ರವಿವರ್ಮ, ಮೃಗಗಳ ರಾಜನಾಗಿ ಸಿಂಹದಂತೆ ಗರ್ಜಿಸಿ ದುರಾಸೆಯನ್ನು ನಿನ್ನ ಮನಸ್ಸಿನಲ್ಲಿ ಕಟ್ಟಿಕೊಂಡಿರುವೆಯಾ? ದುರಾಸೆಯನ್ನು ನಿನ್ನ ಮನಸ್ಸಿನಲ್ಲಿ ಕಟ್ಟಿಕೊಂಡಿರುವೆಯಾ ಕತ್ತೆ? ಲೇ, ನೀ ಮಾಡುತ್ತಿರುವ ಸಮಾಜ ದ್ರೋಹಿ ಕೆಲಸ ಒಂದಿಲ್ಲ ಒಂದು ದಿನ ಈ ಸಮಾಜದ ಕಣ್ಣಿಗೆ ಕಾಣುವಂತೆ ಮಾಡಿ ಸಮಾಜ ಘಾತಕನಾದ ಆ ನಿನ್ನ ಕೊಪ್ಪಿದ ದೇಹವನ್ನೇ ಹರಿದು ತಿನ್ನುವ ಹಸಿದ ಹುಲಿ ನಾನಾಗಿ ಆ ನಿನ್ನ ಶ್ರೀಮಂತಿಕೆಯನ್ನೇ ಸುಟ್ಟು ಭಸ್ಮ ಮಾಡಿ ನಿನ್ನನ್ನು ಬೀದಿ ಭಿಕ್ಷಕನನ್ನಾಗಿ ಮಾಡದಿದ್ದರೆ that is ಪೃಥ್ವಿರಾಜನೇ ಅಲ್ಲ.
ಹಾಯ್ ಪೃಥ್ವಿರಾಜ್.
ಆಯಿಗೆ ನನಗೆ ಬೇಕಾಗಿಲ್ಲ. ಏಯ್, ನಿನ್ನ ಪಾಡಿಗೆ ನೀನು ರೈಟ್ ಹೇಳು.
ರೈಟ್ ಹೇಳ್ತಿದ್ರೆ ಏನ್ ಮಾಡ್ತೀಯಾ?
ನಾನೇ ನಿನ್ನನ್ನು ಮರ್ಡರ್ ಮಾಡಿ ಯಮಲೋಕಕ್ಕೆ ರೈಟ್ ಹೇಳಿಸುತ್ತೇನೆ.
ಏಯ್, ಮಾತೆತ್ತಿದ್ರೆ ಸಾಕು, ಕೊಲೆ, ಸುಲಿಗೆ, ರಕ್ತಪಾತ ಇದನ್ನ ಬಿಟ್ರೆ ನಿನಗೆ ಮತ್ತೇನು ಗೊತ್ತಿಲ್ವಾ?
ಪವಿತ್ರ, ಈ ಪೃಥ್ವಿರಾಜನಿಗೆ ಗೊತ್ತಿರುವುದು ಏನು ಗೊತ್ತಾ? ಬಡ ಜನರ ಮೇಲೆ ಪುಂಡಾಟಿಕೆ ಮಾಡಿ ಬಡವರ ರಕ್ತವನ್ನೇ ಹೀರಿ ಬದುಕುತ್ತಿರುವ ದುಷ್ಟರ ರಕ್ತ ದೋಕುಳಿ ಹಾಡಿ ಆ ಕರ್ಮ ಚಾಂಡಾಲರ ರಕ್ತ ತಂದು ನನ್ನ ಪಾದ ತೊಳೆದುಕೊಳ್ಳುವುದೇ ಈ ಪೃಥ್ವಿರಾಜನಿಗೆ ಗೊತ್ತಿರುವುದು. ಬಟ್ ಈ ಪೃಥ್ವಿರಾಜನಿಗೆ ಎದುರಾದವರನ್ನು ಕಂಡಲ್ಲೇ ಗುಂಡಿಟ್ಟು ಕೊಲ್ಲುವುದು ಈ ಪೃಥ್ವಿರಾಜನಿಗೆ ಹುಟ್ಟುಗುಣ.
ಹಿಂದು ಮುಂದೆ ನೋಡ್ದಿ ಎದುರಾದ್ರ ರುಂಡವನ್ನೇ ಚಂಡಾಡಿ ಅವರ ರಕ್ತ ಕುಡ್ದ ಬದುಕ್ತಾ ಇದೆಯಲ್ಲ, ನಿನಗೆ ಕರುಣೆ ಕಣಿಕರನ ಹೃದಯವೇ ಇಲ್ವಾ?
ಕರುಣೆ. ಕನಿಕರ.
ಪವಿತ್ರ, ಕರುಣೆ ಕನಿಕರ ನಾನು ಚಿಕ್ಕವನಿರುವಾಗ ಯಾರೋ ದುಷ್ಟರು ನನ್ನ ಮನೆಗೆ ಬೆಂಕಿಯನ್ನೇ ಹಚ್ಚಿ ನನ್ನ ಮಾತಾ ಪೀತರನ್ನು ಸುಟ್ಟು ಭಸ್ಮ ಮಾಡಿದರಲ್ಲ. ಏ, ಆವಾಗಲೇ ನನಗಿದ್ದ ಕರುಣೆ ಕನಿಕರ ಸುಟ್ಟು ಹೋಗಿದೆ. ಈಗ ನನ್ನಲ್ಲಿ ಏನೇ ಇದ್ದರೂ ಸೇಡಿನ ಜ್ವಾಲೆ ಮಾತ್ರ. ಹಾ ಹಾ ಇರಲಿ, ನನ್ನ ವಿಷಯವನ್ನೇ ಕಟ್ಟಿಕೊಂಡು ನೀ ಒಬ್ಬಳೇಕೆ ಇತ್ತ ಕಡೆ ಹೊರಟಿರುವೆ?
ದುರ್ಗಾದೇವಿ ದೇವಸ್ಥಾನಕ್ಕೆ ಹೊರಟಿದ್ದೆ, ನೀನು ಬರ್ತೀಯಾ?
ಏ, ನಾನು ಬರುತ್ತೇನೆ ಬಿಡುತ್ತೇನೆ, ನನ್ನನ್ನು ಕರೆಯಲು ಯಾರು ನೀನು?
ನಿನ್ನನ್ನ ಮನಸಾರೆ ಇಷ್ಟಪಟ್ಟಿದ ನಿನ್ನ ಮನಸ್ಸಿನ ರಾಣಿಯಲ್ವೇ ನಾನು?
ಲೇ ಹುಚ್ಚು ಹೆಣ್ಣೆ, ಮುಚ್ಚು ಬಾಯಿ ಕತ್ತೆ, ಹುಚ್ಚು ಹಿಡಿದಿದೆಯೋ ನಿನಗೆ? ಪವಿತ್ರ, ಬೆಳಗೆದ್ದು ದೇವರ ಮುಖವನ್ನೇ ನೋಡದೆ ಬರೀ ರಕ್ತದ ಮುಖವನ್ನೇ ನೋಡಿ ಸಾವನ್ನೇ ನನ್ನ ಬೆನ್ನಿಗೆ ಕಟ್ಟಿಕೊಂಡು ಕಿರಾತಕನಾಗಿ ಬದುಕುತ್ತಿರುವ ಏ, ನನ್ನನ್ನು ಪ್ರೀತಿಸಿ ರಂಡೆಯಾಗಬೇಡ, ಬೇರೆ ಯಾರಾದರನ್ನು ಪ್ರೀತಿಸಿ ಸುಖವಾಗಿ ಇರು.
ನೋಡು ಪೃಥ್ವಿರಾಜ್, ಎಂದು ನಿನ್ನನ್ನ ನೋಡಿದನು ಅಂದೇ ನಾನು ಹುಚ್ಚಳಾಗಿ ಬಿಟ್ಟಿದ್ದೇನೆ. ನನ್ನ ಕೆನ್ನೆಗೆ ಮುತ್ತಿಟ್ಟು ನನಗೆ ಪ್ರೀತಿಯ ಹುಚ್ಚು ಹಿಡಿಸಿದಿಲ್ಲ. ಅಂದಿನಿಂದ ಇಂದಿನವರೆಗೂ ನಿನ್ನ ಪ್ರೀತಿಗೆ ಹುಚ್ಚಳಾಗಿದ್ದೇನೆ ನಾನು.
ಪವಿತ್ರ, ಒಬ್ಬನಿಗೆ ಮನಸ್ಸು ಕೊಟ್ಟು ಮತ್ತೊಬ್ಬವನನ್ನೇ ಮದುವೆಯಾಗಿ ಇನ್ನೊಬ್ಬವನನ್ನೇ ಹಿಟ್ಟುಕೊಂಡು ಹಕ್ಕಿಯಂತೆ ಹಾರಿ ಬರುತ್ತಿರುವ ಶ್ರೀಮಂತರ ಹೆಣ್ಣು ನೀವು. ನಿಮ್ಮಂಥ ಖತರ್ನಾಕ್ ಹೆಣ್ಣು ಹುಡುಗಿಯರ ಮೂಗಿಗೆ ಮುಗುದಾರ ಹಾಕಿ ಬುದ್ಧಿ ಗಳಿಸುವ ಭೂಪತಿ ಗಂಡು ನಾನು.
ನೋಡು, ನೀನು ತಿಳಿದುಕೊಂಡಂತೆ ಕ್ಷುಲಕ ಬಿದ್ದಿಯ ಹೆಣ್ಣು ನಾನಲ್ಲ. ನಿನಗಾಗಿ, ನಿನ್ನ ಪ್ರೀತಿಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧಳಾಗಿ ನಿಂತಿರುವ ಗಂಡೆದೆ ವೀರ ಮಹಿಳೆ ನಾನು.
ಗಂಡೆದೆಯ ವೀರ ಮಹಿಳೆ. ಪವಿತ್ರ, ರಾಜಕೀಯ ಚದುರಂಗದಲ್ಲಿ ಸಿಂಹದಂತೆ ಗರ್ಜಿಸಿ ಹುಲಿಯಂತೆ ಹರ್ಭಟಿಸಿ ಬಡ ಜನರ ಪಾಲಿಗೆ ದೇವರಾದಳಲ್ಲ ಆ ಇಂದಿರಾ ಗಾಂಧಿ, ಅವಳು ನಿಜವಾದ ಗಂಡದಯ ವೀರ ಮಹಿಳೆ. ಲೇ ಪವಿತ್ರ, ಅಂದು ರಣರಂಗದಲ್ಲಿ ಶತ್ರುಗಳ ರುಂಡವನ್ನೇ ಚಂಡಾಡಿ ವಿಜಯದ ಬಾವುಟ ಹಾರಿಸಿದರಲ್ಲ ಆ ವೀರ ರಾಣಿ ಕಿತ್ತೂರ ಚೆನ್ನಮ್ಮ ಹೊನಕೆ ಹೋಬವ್ವ, ಅವರು ನಿಜವಾದ ಗಂಡದೆಯ ವೀರ ಮಹಿಳೆಯರು. ಪವಿತ್ರ, ಏ ಪವಿತ್ರ, ನಿಮ್ಮ ಮನೆಯಲ್ಲಿ ಇಲಿ ಕಂಡರೆ ಸಾಕು, ಹುಲಿ ಹುಲಿ ಕಂಡವರಂತೆ ಬೆಚ್ಚಿ ಬೀಳುವ ನೀವ್ಯಾವ ವೀರ ಗರತಿಯರು? ಹೋಗಲೇ ಹೋಗು, ತೋಳಿಲ್ಲದ ಜಂಪರವನ್ನೇ ತೊಟ್ಟು, ಮಿತಿಯಿಲ್ಲದ ಮಿಡಿಯನ್ನೇ ತೊಟ್ಟು ತಿರುಗಾಡುತ್ತಿರುವ ಮಿಟುಕಲಾಡಿಯರು ನೀವು.
ನೋಡು ಪೃಥ್ವಿ, ಒಳ್ಳೆ ಮಾತಿನಿಂದ ನೀ ನನ್ನನ್ನ ಪ್ರೀತಿಸಿದ್ರೆ ಸರಿ, ಇಲ್ಲವಾದ್ರೆ ನನ್ನ ಅಣ್ಣನಿಗೆ ಹೇಳಿ ನಿನಗೆ ತಕ್ಕ ಶಿಕ್ಷೆಯನ್ನೇ ಕೊಡಿಸ್ಬೇಕಾಗತ್ತೆ.
ಲೇ ಪವಿತ್ರ, ನನಗೆ ಶಿಕ್ಷೆ ಕೊಡುವ ಗಂಡು ಇನ್ನು ಈ ಭೂಮಿಯ ಮೇಲೆ ಹುಟ್ಟಿಲ್ಲ. ಹುಟ್ಟಿದರೆ ಅವನಿಗೆ ಉಳಿಗಾಲವೇ ಇಲ್ಲ. ಪವಿತ್ರ, ಈ ಪೃಥ್ವಿರಾಜನ ಹೆಸರು ಕೇಳಿದರೆ ಸಾಕು, ಈ ಭೂಮಿಯ ನಡುಗಿ ಬಾಯ್ ಬಿಡುತ್ತಿರುವಾಗ ಏ ಏ ಅವನ್ಯಾವನಲೆ ನಿಮ್ಮಣ್ಣ ಅರುಕು ಸಣ್ಣ.
ಅಂದ್ರೆ ಅಂದು ನೀ ನನ್ನ ಕೆನ್ನೆಗೆ ಮುದ್ದಿಸಿದ್ದು
ಅದು ಒಂದು ಕೆಟ್ಟ ಕನಸೆಂದು ಮರೆತು ಬಿಡು ಪವಿತ್ರ. ಆ ಸನ್ ಆ ಸಂದರ್ಭಕ್ಕನುಸಾರವಾಗಿ ನಾನು ನಡೆದುಕೊಂಡೆ ಅಷ್ಟೇ.
ನೋಡು ಪೃಥ್ವಿರಾಜ್, ನಾನು ನಿನ್ನನ್ನ ಮನಸಾರೆ ತುಂಬಾ ಪ್ರೀತಿಸ್ತಾ ಇದ್ದೇನೆ. I love you Prithviraj, I love you.
ಲೇ ಪವಿತ್ರ, ಪ್ರೀತಿ ಎಂದರೆ ನನಗೆ ಆಗುವುದಿಲ್ಲ. ನಾನ್ಯಾರೆಂದು ನನ್ನನ್ನು ಪ್ರೀತಿಸಲು ಮುಂದಾಗುತ್ತಿರುವೆ?
ನೀನು ಯಾರು ಅಂತ ಗೊತ್ತಿದ್ದೆ ನಿನ್ನನ್ನ ಪ್ರೀತಿಸಲು ಮುಂದಾಗಿದ್ದು.
ನನ್ನನ್ನು ಪ್ರೀತಿಸಲು ಕಾರಣ?
ನೋಡು, ಒಬ್ಬನಿಗೆ ಮನಸ್ಸು ಕೊಟ್ಟು ಮತ್ತೊಬ್ಬನಿಗೆ ದೇಹ ಅರ್ಪಿಸುವ ಹೇಸಿಗೆಯನ್ನು ನಾನಲ್ಲ. ಮದ್ವೆ ಅಂತಾದ್ರೆ ಅದು ನಿನ್ನನ್ನೇ ಅಂತ ನಾನು ನಿರ್ಧರಿಸಿದ್ದೇನೆ.
ಲೇ ಹುಚ್ಚಿ, ಸುಮ್ಮನೆ ನನ್ನ ತಲೆ ತಿನ್ನಬೇಡ. ಈಗ ನಾನೊಬ್ಬವನನ್ನು ಮರ್ಡರ್ ಮಾಡಲು ಈಗ ನಾನು ಒಬ್ಬವನನ್ನು ಮರ್ಡರ್ ಮಾಡಲು ಹುಡುಕಾಡುತ್ತಿದ್ದೇನೆ. ಏ, ಮೊದಲು ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ನನ್ನ ಕೋಪದ ದುರಂತ ಕೀಡಾಗುವಿ ಬಲು ಎಚ್ಚರ.
ಏಯ್, ಈ ನಿನ್ನ ಎಚ್ಚರ ಕೊಟ್ರೆ ಎಚ್ಚರದ ಮಾತಿಗೆ ಬೆಚ್ಚಿ ಬಿದ್ದು ನಾನು ಹೆದರುವ ಹೇಡಿ ಹೆಣ್ಣು ನಾನಲ್ಲ. ನೋಡು, ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನ ಸತಿ ಅಂತ ನೀನು ಸ್ವೀಕಾರ ಮಾಡಬೇಕು. ನನ್ನ ಪತಿ ನೀನಾಗ್ಲೇಬೇಕು.
ಪವಿತ್ರ ಪವಿತ್ರ ಪವಿತ್ರ, ಪದೇ ಪದೇ ನನ್ನನ್ನೇ ಪ್ರೀತಿಸಿ ನನ್ನನ್ನೇ ಮದುವೆಯಾಗಿ ನನ್ನ ಗಲ್ಲಕ್ಕೆ ಕಿಸ್ ಕೊಡು ಎಂದು ಕಾಡಬೇಡ. ಏಕೆಂದರೆ ನಿನ್ನಂಥ ಬಣ್ಣ ಬಣ್ಣದ ಹೆಣ್ಣು ಹುಡುಗಿಯರನ್ನು ನಾನು ನಂಬುವುದಿಲ್ಲ. ಏಕೆಂದರೆ ಗೊತ್ತಾ, ಅರೆಯದ ಯೌವನದಲ್ಲಿ ನನ್ನಂಥವನ ಜೊತೆ ನಿಮ್ಮ ಕಾಮದ ತಿಂಡೆಯನ್ನೇ ತೀರಿಸಿಕೊಳ್ಳುತ್ತೀರಿ. ಅರೆಯದ ಯೌವನ ಕಡಿಮೆಯಾದ ನಂತರ ಪವಿತ್ರ, ನನ್ನಂಥವನಿಗೆ ಕೈ ಕೊಟ್ಟು ದುಡ್ಡು ಕೊಡುವ ಸಾಹುಕಾರನನ್ನೇ ಪ್ರೀತಿಸುತ್ತೀರಿ. ನೀವು ಮಾಡುತ್ತಿರುವುದು ತಪ್ಪು ಎಂದು ನೀವು ಹೇಳಿದರೆ ನೀವು ಏನು ಹೇಳುತ್ತೀರಿ ಗೊತ್ತಾ? ನಿನ್ನನ್ನೇ ಬಿಟ್ಟು ಅವನನ್ನೇ ಪ್ರೀತಿಸುತ್ತೇನೆ, ಅವನಿಗಿಂತ ಹೆಚ್ಚು ದುಡ್ಡು ಕೊಡುವ ಸಿಕ್ಕರೆ ಅವನನ್ನು ಬಿಟ್ಟು ಮತ್ತೊಬ್ಬವನನ್ನೇ ಪ್ರೀತಿಸುತ್ತೇನೆ. ಏ, ನೀನು ಬೇಕಾದರೆ ನನ್ನ ಜೊತೆ ಇರು, ಇರದಿದ್ದರೆ ಬೇರೆ ಹುಡುಗಿಯನ್ನು ನೋಡಿಕೋ ಎಂದು ಕಟ್ಟಿ ಮುರಿದಂಗ ಹೇಳುತ್ತೀರಿ. ಪವಿತ್ರ, ನಿಮ್ಮನ್ನೇ ನಂಬಿದ ಆ ಹುಡುಗ ಟೆನ್ಷನ್ಗೆ ಶರೆ ಕುಡಿಯುತ್ತಾ ಬಾಜಾರದಲ್ಲಿ ಹುಚ್ಚರಾಗಿ ತಿರುಗುತ್ತಿರುವಾಗ ಪವಿತ್ರ ಮತ್ತೊಬ್ಬ ಮಿಂಡನ ಬೈಕಿನ ಮೇಲೆ ಹತ್ತಿಕೊಂಡು ಬಂದು ಅವನ ಮುಂದೆನೆ ಎಳೆಯುತ್ತೀರಿ. ಬಟ್ ಈ ಪೃಥ್ವಿಯನ್ನೇ ಸೃಷ್ಟಿ ನಿಮ್ಮಂಥ ವನಪು ವೈಯಾರ ಮಾಡಿಕೊಂಡು ತಿರುಗಾಡುತ್ತಿರುವ ಹೆಣ್ಣು ಹುಡುಗಿಯರ ಜಾತಕವನ್ನೇ ಜಾಲಾಡಿದ ಏ ಈ ಪೃಥ್ವಿರಾಜನಿಗೆ ನಿನ್ನ ಕಾಮದ ಬಲೆ ಬೀಸಲು ಬರಬೇಡ, ಹೋಗಲೇ ಹೋಗು, ನೀನೇನು ಮಹಾಗರತಿಯಲ್ಲ.
ಏನಂದೆ? ನಾನು ಗರತಿ ಅಲ್ವಾ?
ಹೌದು ಪವಿತ್ರ, ನಿನ್ನಂಥ ಬಡಿವಾರದ ಬಣ್ಣದ ಹೆಣ್ಣು ಹುಡುಗಿಯರು ಸಾಕಷ್ಟು ತುಂಬಿದ್ದಾರೆ ಈ ಕಲಿಯುಗದಲ್ಲಿ. ಲೇ ಪವಿತ್ರ, ನೀನು ಗರತಿಯೇ? ಹಾಗಾದರೆ ಕೇಳು ನಿನ್ನಂಥ ಬಣ್ಣ ಬಣ್ಣದ ಹುಡುಗಿಯರ ಸೋಗನ್. ಪವಿತ್ರ, ಮ ತನ್ನ ಮಹಡಿಯ ಮನೆಯ ಮೇಲೆ ನಿಂತು ಹಕ್ಕಿಯಂತೆ ಹಾರಿ ಬರುತ್ತಿರುವ ನನ್ನಂಥ ಪರಪುರುಷನಿಗೆ ಕೈ ಮಾಡಿ ಕರೆದು ಏ ತನ್ನ ಕಾಮದ ತಿಂಡೆಯನ್ನೇ ತೀರಿಸಿಕೊಳ್ಳುವ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ಕಂಪ್ಯೂಟರ್ ಯುಗದಲ್ಲಿ. ಪವಿತ್ರ, ತವರಿನಲ್ಲಿ ಮಿಂಡನಿಗೆ ಬಸರಾಗಿ ಗಂಡನಿಗೆ ನಿನ್ ಗಂಡನಿಗೆ ನಿಂತಿದೆ ಎಂದು ಸುಳ್ಳು ಬೊಗುಳಿ ಮಿಂಡನ ಮಕ್ಕಳಿಗೆ ಜನ್ಮವನ್ನೇ ಕೊಟ್ಟು ಪವಿತ್ರ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನಿಗೆ ಮೋಸ ಮಾಡುವ ಸತಿ ಸೂಳಿಯರಷ್ಟಿಲ್ಲ ಈ ನಿನ್ನ ಪವಿತ್ರವಾದ ಸಮಾಜದಲ್ಲಿ. ಪವಿತ್ರ, ಮಗಳ ಗಂಡ ಅರ್ಥಾತ್ ಅಳಿಯನೊಂದಿಗೆ ಹರಗಿಣಿಯಂತೆ ಹಲೆದಾರಿ ಬಡುವ ಹಲೆ ಮಾರಿ ಹೆಣ್ಣುಗಳಷ್ಟಿಲ್ಲ ಈ ಕಂಪ್ಯೂಟರ್ ಯುಗದಲ್ಲಿ.
ಪವಿತ್ರ, ಹೊಲಕ್ಕೆ ಹೋಗುತ್ತೇನೆ ಎಂದು ಹೋಗಿ ಮನಸ್ಸಿಗೆ ಬಂದವನ ಜೊತೆ ಮಲಗಿ ಮನೆಗೆ ಮರಳಿ ಬರುವ ನಿನ್ನಂಥ ಹೆಣ್ಣುಗಳೆಷ್ಟಿಲ್ಲ ಈ ಇಪ್ಪತ್ತೊಂದನೆಯ ಶತಮಾನದಲ್ಲಿ. ಏ ಪವಿತ್ರ, ಸಾಕ, ಇನ್ನು ಹೇಳಬೇಕ ನಿನ್ನಂಥ ಬಣ್ಣ ಬಣ್ಣದ ಹುಡುಗಿಯರ ಚರಿತ್ರೆಯನ್ನು.
ನೋಡು, ನೀನ್ ಏನೇ ಹೇಳು, ನಿನ್ನನ್ನ ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ನೀನಿವತ್ತು ನನ್ನನ್ನ ಪ್ರೀತಿಸ್ಲೇಬೇಕು.
ನಾನು ನಿನ್ನನ್ನು ಪ್ರೀತಿಸಬೇಕಾ? ಹಾಗಾದರೆ ಒಂದು ಹಾಡು ಹೇಳು.
ಪೃಥ್ವಿ, ನೀ ನನ್ನನ್ನ ಪ್ರೀತಿಸುವುದಾದ್ರೆ ಒಂದೇ ಹಾಕಿ ಸಾವಿರ ಹಾಡನ್ನ ನಾನು ಹಾಡ್ತೀನಿ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಗೆ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಗೆ ಬೆಸುಗೆ ಬಿಗಿಯಾಗಿ, ಪ್ರಿಯದರ್ಶಿನಿ ಮಂದಾಗಿನಿ, ಪ್ರಿಯದರ್ಶಿನಿ ಮಂದಾಗಿನಿ. ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾನಂದದಲ್ಲಿ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಲಾ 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 ಲಾ.
ಪೃಥ್ವಿ, ನನ್ನನ್ನ ಈಗಲಾದ್ರೂ ಪ್ರೀತಿಸು. I love you ಅಂತ ಒಂದೇ ಒಂದ್ಸಾರಿ ಹೇಳು.
ನೋಡು ಪವಿತ್ರ, ನೀನು ನನ್ನ ಕೈ ಹಿಡಿದು ಹಾಡಿ ಕುಣಿದ ಮಾತ್ರಕ್ಕೆ ನಾನು ನಿನ್ನನ್ನು ಪ್ರೀತಿಸಲು ಸಾಧ್ಯವಿಲ್ಲ. ಏಕೆಂದರೆ ಪ್ರೀತಿಯ ವಿಷಯದಲ್ಲಿ ಸಾರಾಸಾರ ವಿಚಾರ ಮಾಡಿ ಒಂದು ಹೆಜ್ಜೆ ಮುಂದಿಡುವ ವ್ಯಕ್ತಿ ನಾನು. ಈಗಿನ ನಿನ್ನಂಥ ಹೆಣ್ಣು ಹುಡುಗಿಯರನ್ನು ನಂಬುವುದು ಅಷ್ಟೊಂದು ಸುಲಭದ ಮಾತಲ್ಲ.
ಇರ್ಬಹುದು, ಆದ್ರೆ ಎಲ್ಲರೂ ಅದೇ ತರ ಇರ್ತಾರೆ ಅಂತ ತಿಳ್ಕೊಂಡಿದ್ಯಾ? ನೋಡು, ನಾನು ನಿನ್ನನ್ನೇ ಮದುವೆ ಆಗೋದು, ನೀನೇ ನನ್ನ ಪತಿ ಆಗಬೇಕು.
ಪವಿತ್ರ, ಅದು ನಿನ್ನ ಹುಚ್ಚು ಕಲ್ಪನೆ. ಆ ಹುಚ್ಚು ಕಲ್ಪನೆಯ ಮೋಡೆಯಲ್ಲಿ ಈ ನಿನ್ನ ಮನಸ್ಸನ್ನು ಕೆಡಿಸಿಕೊಂಡು ಈ ನಿನ್ನ ದೇಹವನ್ನೇ ಮಾರಿಕೊಳ್ಳಬೇಡ. ಪವಿತ್ರ, ಮದುವೆ ವಿಚಾರವನ್ನೇ ಮರೆತು ಮುಂದಿನ ದಾರಿಗೆ ಕಣ್ಣಾಕು. ಏಕೆಂದರೆ ನನ್ನ ಸೇಡಿನ ಗುರಿಯೇ ಬೇರೆಗಿದೆ. ನನ್ನ ಮಾತಾ ಪೀತರು ಸುಟ್ಟ ಸೂಳಿಯ ಮಕ್ಕಳು ಯಾರೇ ಎಂದು ಪತ್ತೆ ಹತ್ತಿ ಅವರೊಬ್ಬೊಬ್ಬರ ರುಂಡವನ್ನೇ ತುಂಡು ತುಂಡಾಗಿ ಕತ್ತರಿಸಿದಾಗಲೇ ನನ್ನ ಸೇಡು ನಂದುತ್ತದೆ. ಹಾ ಪವಿತ್ರ, ನಾಯಿನ ಬರುತ್ತೇನೆ, ಬಾಯ್.
ಹೋಗು ಪೃಥ್ವಿರಾಜ್, ಹೋಗು. ಈ ಸಮಾಜದಲ್ಲಿ ಒಂದು ಹೆಣ್ಣು ಮಗುವಿಗೆ ಹಾಲು ಉಣಿಸ್ಬೇಕಾದ್ರೆ ಕದ್ದು ನೋಡುವ ಕಾಮುಕರು ಸಾಕಷ್ಟು ಜನ ಇದ್ದಾರೆ. ಅಂಥದ್ರಲ್ಲಿ ನಾನಾಗ್ಲೇ ನಿನ್ನನ್ನ ಪ್ರೀತಿಸ್ತೀನಿ ಅಂತ ನಿನ್ನ ಹಿಂದೆ ಬಿದ್ರು ಕೂಡ ಈ ನನ್ನ ಪ್ರೀತಿಯನ್ನ ತಿರಸ್ಕಾರ ಮಾಡಿ ಹೋದೆಯಲ್ಲ ಪೃಥ್ವಿ. ಆದಷ್ಟು ಬೇಗ ಈ ನನ್ನ ಕಾಮದ ಶರಪಂಜರದಲ್ಲಿ ನಿನ್ನನ್ನ ಬೀಳಿಸ್ಕೊಳ್ದೆ ಹೋದ್ರೆ ನಾನು ಹಠಮಾರಿ ಹೆಣ್ಣು ಪವಿತ್ರನೇ ಅಲ್ಲ.
ಹದಿನೈದು ವರ್ಷಗಳ ಹಿಂದೆ ಸಣ್ಣ ಪುಟ್ಟ ಕಳ್ಳತನ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ರಾಜವರ್ಮ ಈ ರೈವರ್ಮನ ಜೊತೆ ನಿನ್ನ ಸ್ನೇಹ ಬೆಳೆಸಿ ನಮ್ಮೂರ ದೊರೆಯಾದ ಧನರಾಜನ ಕೈಗಳಾಗಿ ಕೆಲಸ ಮಾಡಿ ನಾವು ಇಬ್ಬರು ಶ್ರೀಮಂತನಾಗಬೇಕೆಂದರೆ ದುರಾಸೆ ಹೊತ್ತು ಸಮಯ ಸಾಧಿಸಿ ನಮ್ಮೂರ ದೊರೆ ಮನೆಗೆ ಬೆಂಕಿ ಹಚ್ಚಿ ಅವರನ್ನು ಜೀವಂತ ಸುಟ್ಟು ಹಾಕಿ ದೊರೆ ಹವಳಿ ಮಕ್ಕಳಾದ ಶಿವರಾಮ ಪೃಥ್ವಿರಾಜನನ್ನು ಹಗಲಿಸಿ ನಮ್ಮಿಬ್ಬರ ಕರಾರಿನ ಪ್ರಕಾರ ನಿನ್ನ ತಂಗಿಯನ್ನು ಈ ರೈವರ್ಮನಿಗೆ ಕೊಡತ್ತೇನೆಂದು ಹೇಳಿದೆಯಲ್ಲ ರಾಜವರ್ಮ, ಮಾತಿನ ಪ್ರಕಾರ ಚಂದುಳ ಚಲುವೆಯಾದ ನಿನ್ನ ತಂಗಿಯನ್ನು ಈ ರೈವರ್ಮನಿಗೆ ಕೊಟ್ಟು ಮದುವೆ ಮಾಡಿದರೆ ಸರಿ, ಇರದಿದ್ದರೆ ನಮ್ಮೂರ ದೊರೆ ಮನೆಗೆ ನೀನೇ ಬೆಂಕಿ ಹಚ್ಚಿ ಅವರನ್ನು ಜೀವಂತ ಸುಟ್ಟು ಹಾಕಿದ ವಿಷಯ ಸಿಂಹದ ಸಿಡಿಲು ಮರಿಗಳಾದ ಶಿವರಾಮ ಪೃಥ್ವಿರಾಜನಿಗೆ ತಿಳಿಸಿ ರಾಜವರ್ಮ ಅವರಿಂದಲೇ ನಿನ್ನ ಚಟ್ಟ ಕಟ್ಟಿ ಸುಡುಗಾಡಕ್ಕೆ ಕಳಿಸುವುದಿದ್ದರೆ ನನ್ನ ಹೆಸರು ಸುಡುಗಾಡಕ್ಕೆ ಕಳಿಸಿ ನಿನ್ನ ತಂಗಿ ಪವಿತ್ರಾಳನ ಗಂಡ ನಾನಾಗದಿದ್ದರೆ ನನ್ನ ಹೆಸರು ರವಿತೇಜ ರವಿವರ್ಮನೇ ಅಲ್ಲ. ಅದಕ್ಕಿಂತ ಮೊದಲು ನಾಳೆ ಸಿಟಿಯಿಂದ ಓದಿ ಮುಗಿಸಿ ಮರಳಿ ತನ್ನ ಹುಟ್ಟೂರ ಊರಿಗೆ ಬರುತ್ತಿರುವ ಆ ಸುಮಂತನ ಎರಡನೇ ತಂಗಿಯ ಸನ್ನಿಧಿ ಮೇಲೆ ಬಲಾತ್ಕಾರದ ಬಲೆ ಬೀಸಿ ಅವಳ ಶೀಲಹರಣ ಮಾಡಿ ಅವಳ ದೇಹ ಸುಖ ಸವಿಯದೆ ಈ ರೈವರ್ಮನ ಬಲವಾದ ಛಲ.